ಪ್ರದೀಪ್ ಬಿ ಶೆಟ್ಟಿ ಅವರು ಆಗಮಿಸಿದ್ದಾರೆ. ಏನ್ರಿ ಶಾ ನಮ್ಮನ್ನು ಡ್ರಾಪ್ ಮಾಡಲು ಪ್ರದೀಪ್ ಸಿ ಬಿ ಶೆಟ್ಟಿ ಅವರು.
ಹೇಳಿ ಬೈ.
Proceed to
Hi hi hi, who are you?
By, ಇಲ್ಲ ಅಂದ್ರೆ ಜಯನ್ ಬ್ರೋకి ಗಾಡಿ ಕೊಟ್ಬಿಟ್ಟು ಇಬ್ರು ಹೋಗೋಣ ನಡಿ.
ಹೌದಾ, ಇದೇ ಮಾತು.
ಹೋಗೋಣ ಹೋಗೋಣ, ನೀನೇ ಹೋಗೋಣ. ನೀನು ಸ್ಲೋ ಮಾಡಿದ್, ನೀವು ಲೆಫ್ಟಲ್ಲಿ ಹೋಗ್ತಾ ಇರಲ್ಲ ಅಂತ.
ಹೆಂಗುರು ಗಾಡಿ ಇವ್ರ ಮೇಲೆಲ್ಲ ಬಿಡಕ್ ಹೋಯ್ತ್ಯಾ?
ಏ, ಲೆಫ್ಟಿಗೆ ಬಂದೆ, ಅವ್ರು ಮುಂದೆ ಹೋಗ್ತಾ ಇರಲ್ಲ ಅಂತ, ಅವ್ರ ಹಿಂದೆ ಹೋಗ್ತಾರ ಅಂತ ನನಗೆ ಗೊತ್ತು.
ಕಾನೂನು ಕೈಗೆ ತಗೊಂಬೇಡ, ತಗೊಂಡ್ರೆ ಪೂರ್ತಿ ತಗೋ, ಅರ್ಧಂಬರ್ಧ ಎಲ್ಲ ತಳಕ್ ಹೋಗ್ಬೇಡ. ಜುಟ್ಟು ಸುತ್ತ ಹುಡುಗರ್ನ ಹಾಕೊಂಡು ಓಡಾಡ್ತಿದ್ಯಲ್ಲೋ ನಿನ್ನ ಡ್ಯಾಶ್ ಡ್ಯಾಶ್ ಜುಟ್ಟು.
ಇದೆಲ್ಲ ಮಾಡು ಬೈ, ಅವಾಗಲೇ ಬೈ ಜನಗಳಿಗೆ ಇಷ್ಟ ಆಗೋದು. ಬೈಕೊಂಡೆಲ್ಲ ಮಾಡ್ಬೇಕು ಜನಗಳಿಗೆ.
ಬೈಕಂಡ.
In five hundred meters, turn left onto fourth Crossroad.
ನಮ್ಮ ಇವತ್ತಿನ ಪಯಣ ನಮ್ಮ ಈಚರ್ ಕಂಟೈನರ್ ಜೊತೆಗೆ. ಸುಮಾರು ಜನ ಕೇಳ್ತಾ ಇದ್ದೀರಾ, ಗಾಡಿ ಯಾರ್ದು, ಗಾಡಿ ಯಾರ್ದು, ಗಾಡಿ ಯಾರ್ದು, ಯಾವ್ದ್ಯಾವ್ದೋ ಗಾಡಿ ಎತ್ಕೊಂಡು ಹೋಯ್ತೀಯ ಗುರು, ಯಾವ ಗಾಡೀಲಿ ಹೋಯ್ತೀಯಾ, ಏನು ಕತೆ ಗೊತ್ತಾಗಲ್ಲ, ಎಲ್ಲ ಒಂದೊಂದು ವಿಡಿಯೋ ತೋರಿಸ್ತೀಯಾ, ದಿನ ವಿಡಿಯೋದಲ್ಲಿ ಒಂದೊಂದು ಗಾಡಿ ತೋರಿಸ್ತಾ ಇರ್ತೀಯ ಅಂತ ಇರ್ತೀರಾ. ನಾನು ತೋರಿಸಿರೋ ಎಲ್ಲ ಗಾಡಿನೂ ಪ್ರವೀಣ್ ಅಣ್ಣಂದು ಒಂದು ಬಿಟ್ಟು ಎಲ್ಲ ನಮ್ಮ ಸ್ವತ್ತೇ ಆಗಿರುತ್ತದೆ, ನಮ್ಮ ಸ್ವಂತ ಗಾಡಿಗಳಾಗಿರ್ತವೆ. ಸೊ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಗಾಡಿ ಎತ್ಕೊಂಡು ಬಂದಿದ್ದೀವಿ. ಸೊ ಅಂಡರ್ಸ್ಟ್ಯಾಂಡಿಂಗ್ವರೆಗೂ ಕೊನೆಯವರೆಗೂ ಉಳಿಸ್ಕೊಂಡು ಹೋಗಿ ಆಮೇಲೆ ಲೋನೆಲ್ಲ ಕ್ಲಿಯರ್ ಆದಮೇಲೆ ಅದೇ ಥರ ಕಂಟಿನ್ಯೂ ಹೋಗೋ ಥರ ಇದ್ದೀವಿ, ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ. ಸೊ ಹಾಗಾಗಿ ಇವಾಗ ಕಂಟೈನರ್ ಲೋಡಾಗಿ ಬಂದಿದೆ, ನಮ್ಮ ಪ್ರದೀಪ ಲೋಡ್ ಮಾಡ್ಕೊಂಡು ಬಂದಿದ್ದಾನೆ. ಇವಾಗ ಇದನ್ನು ನಾನು ಹುಬ್ಳಿಗೆ ತೊಗೊಂಡೋಗ್ಬೇಕು. ಹ್ಞೂ, ಅಣ್ಣ ಬರ್ತಾ ಇದ್ದಾನೆ ನೋಡಿ, ಟಾಟಾ ಗಾಡಿಯಲ್ಲಿ ನಿಂತಿದೆ. ಟಾಟಾ ಗಾಡೀಲಿ ನಮ್ಮದು ಚಾರ್ಜರ್ ಕೇಬಲ್ ಇಸ್ಕೊಬರೋಣ ಅಂತೇಳಿ ಹೋಗಿ ಎತ್ಕೊ ಬಂದಿದ್ದಾನೆ. ಟಣ್ ಟಡನ್. ಡೀಸೆಲ್ ಎಷ್ಟು ಲಕ್ಷಕ್ಕೆ ಹಾಕ್ಸಿದ್ಯಾ?
ಎರಡು ಸಾವಿರ.
ಎರಡು ಸಾವಿರಕ್ಕೆ ಹುಬ್ಳಿಗೆ ಹೋಯ್ತದೆ ಗಾಡಿ.
ಇಲ್ಲಿಂದ ಹಾಕ್ಸ್ಕೊಂಡು ಹೋಗಿ.
ಪೈಸಾ ಪಸಂಗ. ಏ ಲೆಫ್ಟಾ ರೈಟಾ ಓಪನು? ರೈಟಿಗೆ ತಿರ್ಸಿದ್ರೆ ಓಪನಾ? ಎಸ್. ಹಾಂ, bye bye, tata, see you.
Bye
ಬಲಗೈಲಿ ಮಾಡಯ್ಯೋ, ಯಾವುದೇ ನಿಮಗೆಲ್ಲ ಯಾವನೇ ಬುದ್ಧಿ ಕಲ್ಸ್ಕೊಟ್ಟಿದೀಯೋ.
bye bye bye.
ಸೊ ಪ್ರದೀಪನ್ನ ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸಿ ನಾವಿವಾಗ ಹೊರಟಿದ್ದೀವಿ ಹುಬ್ಳಿ ಕಡೆಗೆ ಪಯಣ. ನಾಲ್ನೂರ ಹತ್ತೊಂಬತ್ತು ಕಿಲೋಮೀಟ್ರು ಡಿಸ್ಟೆನ್ಸು. ನಾವು ರೀಚ್ ಆಗೋಕ್ಕೆ ಟೈಮ್ ಬಂದು ಐದೂವರೆ ಅವರು ಮ್ಯಾಪಲ್ಲಿ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಅಂದರೆ ಏಳು ಅವರ್ ಅಂದ್ಕೊಳ್ಳಿ, ಮಲ್ಕೊಂಡು ಹೋಗ್ತೀನಿ ಅಂದರೆ ಒಂಬತ್ತು ಅವರು. ಸೊ ರೀಚ್ ಆಗೋಣ. ಫಸ್ಟು ಡೀಸೆಲ್ ಇಲ್ಲ, ಡೀಸೆಲ್ ಹಾಸ್ಕೊಳ್ಳೋಣ. ಹೋಯ್ತಾ ಅಂದಿವಿ, ನಯರ ಬಂಕಿದೆ ಗೋಲ್ರಟ್ಟಿಲಿ. ಸೊ ಗೋಲ್ರಟ್ಟಿಲಿ ಹಾಕ್ಸ್ಕೊಂಡು ಅಲ್ಲಿಂದ ಟೋಲು ಅದು ಇದು ಎಲ್ಲ ನೋಡ್ಕೊಂಡು ಹೋಗೋಣ. ನಮ್ಮ ಜರ್ನಿನ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಬನ್ನಿ. ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. Matter ಏನಪ್ಪಾ ಅಂದ್ರೆ, ನಾವು ಎಂದಿನಂತೆ ನಯರ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಹೋದು, ಬಟ್ ಯಾ ಕಾರಣಾಂತರಗಳಿಂದ ನಯರ ಬಂಕ್ ಓಪನ್ ಇಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಅದ್ಬಿಟ್ಟು ಮುಂದೆ ಲೆಫ್ಟಲ್ಲಿ ಯಾವುದೋ ಬಂಕ್ ಇರಲಿಲ್ಲ. ಮತ್ತೆ ನೈಸ್ ರೋಡು ಸೀದಾ ಬಂದ್ಬಿಟ್ವು. ನೈಸ್ ರೋಡಲ್ಲಿ ಬಂದು ಇವಾಗ ನೆಲಮಂಗ್ಲ ಆದ್ಮೇಲೆ ಲೆಫ್ಟಲ್ಲಿ ಒಂದು ಭರತ್ ಪೆಟ್ರೋಲ್ ಬಂಕ್ ಇದೆ. ಸೊ ಭರತ್ ಪೆಟ್ರೋಲ್ ಬಂಕಲ್ಲೇ ಡೀಸೆಲ್ ಹಾಕ್ಸುವ ಅಂತೇಳಿ ಹೋಗ್ತಾ ಇದೀವಿ. ಭರತ್ ಇಂಡಿಯನ್ ಅನ್ನೋದು ಕನ್ಫ್ಯೂಷನ್ ಎಲ್ಲಿದೆ, ಇಂಡಿಯನ್ ಇರಬೇಕು. ಸೊ ನೋಡೋಣ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತಲ್ಲ. ಸೊ ಅಲ್ಲಿ ಡೀಸೆಲ್ ಹಾಕ್ಸುವ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಅಲ್ಲೇ ಹೋಗಿ ಹಾಕ್ಸೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಅಲ್ಲಿವರೆಗೂ ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ಯಾವುದೋ ಒಂದು ಟೋಲು ಅಲ್ಲಿ ಹೋಗ್ಬಿಟ್ಟು ಹಾಕ್ಸೋಣ ಬನ್ನಿ. ಮತ್ತೆ ಅಲ್ಲೇ ಬಂಕ್ ಹತ್ರ ಸಿಗುವ. ಅಂತೂ ಇಂತೂ K D B toll pass ಮಾಡ್ಕೊಂಡು ಬಂದು, actually Indian Oil petrol bunk ಇದು. ಕನ್ಫ್ಯೂಸ್ ಆಗಿದ್ದೆ ಯಾವಾಗಲೇ. Don't confuse bro, ಪಕ್ಕ ರೈಟ್ ಇರಬೇಕು. ಸೊ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ. ಮುಂದೆ ತುಂಬ ಕಷ್ಟ ಆಯ್ತದ ಆಮೇಲೆ ಡೀಸೆಲ್ ಹಾಕ್ಸ್ತೀನಿ ಹಾಕ್ಸ್ತೀನಿ ಅಂತ ಹೋದ್ರೆ, ಯಾಕೆಂದ್ರೆ ಆಲ್ರೆಡಿ ರಿಸರ್ವ್ಗೆ ಬಿದ್ದಿದೆ ಗಾಡಿ. ಹಾಂ ಹಾಂ I want to go by last bunk motor.
Proceed to the route.
Yeah okay, ಬನ್ನಿ ಒಂದು ಐದು ಸಾವಿರ ಕಸ್ಕೊಂಬ.
Proceed to the route.
ಈ ಬಂಕಲ್ಲಿ ಇನ್ನೊಂದು ಸ್ಕ್ಯಾಮ್ ಏನಾಗುತ್ತೆ ಅಂದರೆ, ಆಟೋಮೆಟಿಕ್ಕು ಅವರೇ ಪವರ್ ಹಾಕ್ಬಿಡ್ತಾರೆ. ನಾವು ಮೀಟ್ರ್ ನೋಡ್ಕೊಂಡಾಗ ನಾವು ಹೇಳ್ಬೇಕು, ಹೇಳ್ಬಿಟ್ರೆ ಹಾಕ್ಬಿಟ್ರು ಅಣ್ಣ ನಮ್ಗೇನು ಗೊತ್ತು, ನೀವು ಹೇಳ್ಬೇಕಾಯ್ತು ಫಸ್ಟೇ ಅಂದ್ಬಿಡ್ತಾರೆ. ಇದು ದೊಡ್ಡ ಸ್ಕ್ಯಾಮ್ ನಡೀತಿ ಬಂಕಲ್ಲಿ, ಸುಮಾರು ಸತಿ ಅಬ್ಸರ್ವ್ ಮಾಡಿದ್ದೀನಿ ನಾನು. ಸೊ ಅವಾಗಲೇ ಹೇಳ್ದಂಗೆ ಬಂಕಲ್ಲಿ ಸ್ಕ್ಯಾಮ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಪ್ರೀಮಿಯಮ್ ಹಾಕ್ಲಾ ಪ್ರೀಮಿಯಮ್ ಹಾಕ್ಲಾ ಅಂತ ಹೇಳಿದ್ರು. ನಾರ್ಮಲ್ ಇಲ್ವಾ ಅಂದಿದ್ಕೆ ಇಲ್ಲ ಆ ಕಡೆ ಹೋಗ್ಬೇಕು ಆ ಕಡೆ ಹೋಗ್ಬೇಕು ಅಂತ ಏನೋ ಕತೆಗಳು ಹೊಡಿತಾಯಿದ್ರು. ಸರಿ ಬೇಡ ಅಂತ ಹೇಳ್ಬಿಟ್ಟು ಮುಂದೆ ನೋಡೋಣ ಹಾಕ್ಸ್ಕೊಳ್ಳೋಣ ಅಂತೇಳಿ ಹೊರಟಿದ್ದೀನಿ ಇಲ್ಲಿಂದ. ಈ ಬಂಕಲ್ಲಿ ಹಾಕ್ಲಿಲ್ಲ, ಯಾವುದೇ ಕಾರಣಕ್ಕೂ ಹಾಕ್ಸ್ಬೇಡಿ ಬಂಕಲ್ಲಿ, ಹೆವಿ ಸ್ಕ್ಯಾಮ್ ಅಂದ್ಕೊಳ್ಳಿ. ಪಾಪ ಅವ್ನು ಯಾರಿಗೋ ಗನ್ನು ಹೊಡೆದು ಆ ಮೀಟ್ರ್ ರನ್ ಆಗಿದ್ದೆ ಯಾವಾಗಲೂ, ಆ ಗನ್ ಹೊಡೆದಿದ್ದೆ ಯಾವಾಗಲೂ ನೂರು ನೂರೈವತ್ತು ರೂಪಾಯಿ ಎತ್ತೇ ಬಿಟ್ಟು
In about fourteen kilometers, keep right onto Tumkur Road.
ಸುಮ್ಮನೆ ಸ್ಕ್ಯಾಮ್ಗಳಾಗೋದು ಯಾಕೆ?
ಮುಂದೆ ಹೋಗ್ಬಿಟ್ಟು ಬೇರೆ ಬಂಕಲ್ಲೇ ಹಾಕ್ಸೋಣ ಬನ್ನಿ. ನೆಲಮಂಗ್ಲ ಇಂದ ಇಲ್ಲಿವರೆಗೂ ಎಲ್ಲೂ ಬಂಕಲ್ಲಿ ಹಾಕಕ್ಕೆ ಜಾಗ ಸಿಕ್ಕಿಲ್ಲ ಗುರು ನಮಗೆ, ಲೆಫ್ಟಿಗೆ ಎಳ್ಕೊಳಕ್ಕೆ, ಹೈವೇ ಟು ಬಂಕ್ ಒಳಕ್ಕೆ ಎಳ್ಕೊಳಕ್ಕೆ. ಸೊ ಇಲ್ಲಿ ಯಾವುದೋ ಒಂದು ಬಂಕ್ ಓಪನ್ ಇದೆ, ಹಿಂದ್ಗಡೆ ಯಾವುದೋ ಒಂದು ಬಂಕ್ ಇತ್ತು, H P petrol bunk, but ಅದು ನೋ ಸ್ಟಾಕ್ ಅಂತ ಇತ್ತು. ಅದಾದ್ಮೇಲೆ ನನಗೆ ಭಯ ಸ್ಟಾರ್ಟ್ ಆಗಿದ್ದು, ಯಾಕಪ್ಪ ಅಂದ್ರೆ ಮುಂದೆ ಏನಾರ ಇದೇ ಥರ ನೋ ಸ್ಟಾಕ್ ಅಂತ ಹೇಳಿ ಬೋರ್ಡ್ಗಳು ಕಂಡ್ಬಿಟ್ರೆ ಫುಲ್ಲು ಡ್ರೈ ಆಗಿದೆ ಟ್ಯಾಂಕ್, ಏನು ಇಲ್ಲ ಇಲ್ಲಿ ಡೀಸೆಲ್ಲು ಗಾಡೀಲಿ. ಸೊ ಹಿಂಗಾದ್ರೆ ಹೆಂಗಪ್ಪ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಏನು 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 ಇದೆಯಾ ಇರಬಹುದು. ಓ ಕರೀತವ್ರೆ, ಇದ್ದಾರೆ, ಇದೆ ಗುರು ಡೀಸೆಲ್ಲು ಇದೆ ಇದೆ.
Turn left onto B H Road.
ಓ ಬನ್ನಿ ಫಸ್ಟ್ ಡೀಸೆಲ್ ಹಾಕ್ಸ್ಬಿಡುವ. ಐದು ಸಾವಿರದ ಹತ್ತು ರೂಪಾಯಿ ಡೀಸೆಲ್ ಹಾಕ್ಸೋಕ್ಕೆ ಐವತ್ತೊಂಬತ್ತು ಲೀಟ್ರ್ ಬಂದಿದೆ. ಸೊ ಐವತ್ತೊಂಬತ್ತಲ್ಲ ಸಾರಿ, ಐವತ್ತಾರು ಲೀಟ್ರ್ ಬಂದಿದೆ. ಐವತ್ತಾರು ಲೀಟ್ರಲ್ಲಿ ರೀಚ್ ಆಗ್ಬೋದಾ ನೋಡೋಣ. ಒಟ್ಟಲ್ಲಿ ನಮ್ಗೆ ಇಲ್ಲಿ ಡೀಸೆಲ್ ಸಿಕ್ಸಿಗೆ ಸಿಕ್ಕಿದ್ದೇ ಹೆಚ್ಚು, ತುಂಬ ಕಷ್ಟ ಇತ್ತು. ಆಲ್ರೆಡಿ ಸ್ಟಾಕು ಎಲ್ಲ ಬಂಕಲ್ಲೂ ಸ್ಟಾಕ್ ಹಾಕು ಕಮ್ಮಿ ಆಯ್ತಿದೆಯಂತೆ, ಮತ್ತೆ ಡೀಸೆಲ್ ರೇಟ್ ಜಾಸ್ತಿ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತವ್ರು ಅವರು. ಏನು ಗುರು, ಎಷ್ಟು ಗುರು ಮಾಡ್ತಾರೆ ಡೀಸೆಲ್ ರೇಟು, ಸಾಕು ಸಾಕಾಗೋಗಿದೆ ನಮಗೂ. ಬನ್ನಿ ಹೊರಡೋಣ ಇಲ್ಲಿಂದ. ನಮ್ಗೆ ಇನ್ನೇನು ಡೀಸೆಲ್ದೊಂದು ಕಾರ್ಯಕ್ರಮ ಇತ್ತು, ಮುಗೀತು, ಇನ್ಯಾವುದೂ ಇಲ್ಲ. ಸೀದಾ ನಾನ್ ಸ್ಟಾಪ್ ರೈಡು ಹೋಗೋಣ ಅನ್ಕೊಂಡಿದ್ದೀನಿ ನಿದ್ದೆ ಬರೋವರೆಗೂ. ಕೊನೆಗೂ ಬಂದು ಇಂಡಿಯನ್ ಆಯಿಲ್ ಬಂಕಲ್ಲೇ ಹಾಕ್ಸಂಗೆ ಆಗೋಯ್ತಲ್ಲ ಡೀಸೆಲು. ಅಲ್ಲೂ ಇಂಡಿಯನ್ ಆಯಿಲ್ ಬಂಕಲ್ಲಿ ತಪ್ಪಿಸ್ಕೊ ಬಂದೆ, ಇಲ್ಲಿ ಇಂಡಿಯನ್ ಆಯಿಲ್ ಬಂಕೇ ಸಿಕ್ತು. ಏನು ಮಾಡೋಕ್ಕಾಗಲ್ಲ, ಒಂದ್ಸತಿ ಫಿಕ್ಸ್ ಆಗ್ಬಿಟ್ಟಿದೀವಿ ಅಂದರೆ ಎಲ್ಲಿಗೆ ಹೋದ್ರೂ ಬಿಡಲ್ಲ, ಎಳ್ಕೊಂಬರುತ್ತೆ ವಿಧಿ ಅನ್ನೋದಕ್ಕಿದೆ ಸಾಕ್ಷಿ. Let's go. R T O ನೋಡಿ ಗುರು, ಐಮಂಗಲ ಆರ್ ಟಿ ಒ ನಿಂತಿರೋ ಗಾಡಿಗೂ ಕೂಡ ಚೆಕ್ ಮಾಡ್ತಾವ್ರೆ ಇಲ್ಲಿ ನೋಡಿ.
ಸಿಕ್ಕಾಪಟ್ಟೆ ಜಾಮ್ ಅಂತ ಆಗಿದೆ toll. Welcome to Hiriyur. So ಅಂತೂ ಇಂತೂ ಎಲ್ಲ ಕಡೆ ಆಟ ಆಡ್ಕೊಂಡು ಹಿರಿಯೂರಿಗೆ ಬಂದ್ಬಿಟ್ಟು ಎಲ್ಲ ಸೈಡ್ಗೆ ಹಾಕೊಂಡು ಮಲಗಿದ್ದಾರೆ ಸುಮಾರು ಜನ.
Continue onto Hiriyur Bypass.
ನನಗೂ ಕೂಡ ನಿದ್ದೆ ಬರ್ತಾಯಿತ್ತು. ನಮ್ಮ ಆತ್ಮೀಯ ಗೆಳೆಯರಾದ ಕೃಷ್ಣ ಅವರು ನಮ್ಗೆ ಇವತ್ತು ಕಂಪ್ನಿ ಕೊಡುತ್ತಿದ್ದಾರೆ. ಹಾಗಾಗಿ ನಮ್ಮ ಜರ್ನಿ, ನಮ್ಮ ಪಯಣ ಯಾವುದೇ ಕಾರಣಕ್ಕೂ ನಿಲ್ಲದೆ ಮುಂದೆ ಸಾಗುತ್ತಿದೆ.
In two point seven kilometers, keep right onto Hiriyur Bypass towards Davangere.
Hosapete Chitradurga bypass ಹತ್ರ ಬಂದಿದ್ದೀವಿ. ಬಟ್ ನಾವು ಇವಾಗ ಹೊಸಪೇಟೆ ಕಡೆಗೆ ಹೋಗಲ್ಲ, ನಾವು ಹೋಗ್ತಾ ಇರೋದು ಹುಬ್ಳಿಗೆ. ಸೀದಾ ಒಂದೇ ರೋಡು. ನಾವು ಹೊಸಪೇಟೆ ಬಿಜಾಪುರ ಕಡೆಗೆ ಹೋಗ್ತೀವಿ ಅಂದರೆ ಹಿಂಗೆ ಕೆಳಗಡೆ ಸೀಟ ಮಾಡ್ಕೊಂಡು ಈ ರೋಡಿಗೆ ಜಾಯ್ನ್ ಆಯ್ತೀವಿ. ಬಟ್ ನಾವು ಹೋಗ್ಬೇಕಾಗಿರೋದು Hubli, one and only Hubli. So ಸೀದಾ ಹೋಗ್ಬೇಕು. ಬನ್ನಿ, ನನ್ಗೆ ಆಲ್ರೆಡಿ ನಿದ್ದೆ ಎಳೀತೈತೆ ಗುರು. ಒಯ್ ಎರಡು ದಿನ ರೆಸ್ಟ್ ತಗೊಂಡಿದ್ದಕ್ಕೆ ಇಷ್ಟೇನಾ ನನ್ನ ಕೆಪಾಸಿಟಿ? ಇಲ್ಲ, ಆಗುತ್ತೆ, I can ಮಾಡ್ತೀನಿ. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ. ಸೊ ತುಂಬ ನಿದ್ದೆ ಬರ್ತಿದ್ದ ಕಾರಣ ಹೋಗಿ ಇಲ್ಲೇ ಒಂದು ಟೀ ಹಾಕೊಂಡು ಬಂದೆ. ಹಂಗೆ ಒಂದು ಆಮ್ಲೆಟ್ ಪಾರ್ಸಲ್ ಕೂಡ ಕಟ್ಟಿಸ್ಕೊಂಡಿದ್ದೀನಿ, ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ಗಾಡಿ ಹಿಂದೆ ಇದೆ. ಇದು ಈ ಕಂಪ್ಲೀಟು ಬೆಂಗಳೂರಿಂದ ಲೋಡಾಗಿ ಬಂದಿರೋದೇನೆ. ಬಟ್ ಅವ್ರು ಬಂದಿರೋ ಬಾಡಿಗೆ ನೋಡಿದ್ರೆ ಪಾಪ ಕಮ್ಮಿ ಬಂದಿದ್ದಾರೆ. ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಚೆನ್ನಾಗಿ ಬಂದಿದ್ರು ಹೇಳ್ಕೊಳ್ಳಲ್ಲ ಕೆಲವೊಬ್ರು, ಏನು ಮಾಡೋಕ್ಕಲ್ಲ. ಬನ್ನಿ ನಾವು ಬಿಡೋಣ. ಹೆಂಗೋ ನಿದ್ದೆ ಬರ್ತಿದ್ದಕ್ಕೂ ಒಳ್ಳೆ ಟೀ ಹಾಕೊಂಡೆ, ಸ್ವಲ್ಪ ಕಂಟ್ರೋಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವು ರಾತ್ರಿ ಸರಿ ಸುಮಾರು ಇನ್ನೇನು ಹುಬ್ಳಿಗೆ ಹೊಂಟೋಗ್ಬಿಡ್ತೀವಿ ಅನ್ನೋ ಅನ್ನೋ ಥರ ಬಂದು, ಸೊ ತುಂಬಾ ಗಾಢವಾದ ನಿದ್ದೆ ಬಂದ ಕಾರಣ ಹಿಂದ್ಗಡೆ ಹರಿಹರ ಬೈಪಾಸ್ ಹತ್ರ ಹಾಕೊಂಡು ಮಲಗಿದ್ದೆ. ಸೊ ಇಲ್ಲಿಂದ ಹುಬ್ಳಿ ಇನ್ನೇನು ಕೇವಲ ಎಪ್ಪತ್ತೈದು ಕಿಲೋಮೀಟರ್ಗಳ ಅಂತರದಲ್ಲಿದೆ. ಸಿಕ್ಕಾಪಟ್ಟೆ ನಿದ್ದೆ ಅಂದ್ರೆ ಸಿಕ್ಕಾಪಟ್ಟೆ ನಿದ್ದೆ ಗುರು ಅವ್ರ ಹತ್ರ. ಪಾರ್ಟಿ ಕೂಡ ಬೆಳಿಗ್ಗೆನೆ ಫೋನ್ ಮಾಡಿದ್ರು ಏಳು ಗಂಟೆ ಐವತ್ತು ನಿಮಿಷಕ್ಕೆ. ಇವಾಗ ಆಲ್ರೆಡಿ ಟೈಮ್ ಬಂದು ಎಂಟು ಗಂಟೆ ಹತ್ತು ನಿಮಿಷ ಆಗಿದೆ. ಫೋನ್ ಮಾಡ್ಬಿಟ್ಟು ಎಲ್ಲಿದ್ದೀರಾ ಸಾರ್, ಬನ್ನಿ ಸಾರ್, ನಾವು ಕಂಪ್ನಿಯವ್ರು ಫೋನ್ ಮಾಡ್ತಾ ಇದೀವಿ ಅಂದ್ರು. ಸರಿ ಸಾರ್ ಬಂದು ನಾವು ಅಂತ ಹೇಳಿ ಫೋನ್ ಮಾತಾಡಿ ಕಟ್ ಮಾಡಾದ್ಮೇಲೆ ಹೊರಟಿದೀವಿ. ಸೊ ಇನ್ನು ಒನ್ ಅವರ್ ರೀಚ್ ಆಗೋಯ್ತೀವಿ. ಬನ್ನಿ ಪಟ ಪಟ ಬೇಗ ಹೋಗ್ಬಿಟ್ಟು ಅನ್ಲೋಡ್ ಮಾಡುವ. ಬೇಗ ಅನ್ಲೋಡ್ ಆದ್ರೆ ಇವತ್ತೇ ಲೋಡ್ ಮಾಡುವ, ಇಲ್ಲ ಅಂದ್ರೆ ನೋಡುವ ಕಾದಿ what will happen next ಅಂತ. ಓಕೆ, ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ಇಲ್ಲಿನ ಹೊಲಗಳೆಲ್ಲ ಹಿಂಗೇ ಇರ್ತವೆ. ಒಂದ್ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನೋಡಿದ್ರು ಹೊಲನೇ ಕಾಣಿಸ್ತಾ ಇರುತ್ತೆ. ಲೆವೆಲ್ ಆಗಿದಾವೆ. ಒಳ್ಳೆ ಬೆಳೆ ಮಾತ್ರ ಹಾಕಿದ್ದಾರೆ. ಬೆಳೆ ಎಲ್ಲ ಬರೋ ಟೈಮು ಇನ್ನೊಂದ್ ಸ್ವಲ್ಪ ಕೆಲವೇ ತಿಂಗಳುಗಳು ಬಾಕಿ ಇದಾವೆ ಅನ್ಸುತ್ತೆ. ಸೊ ಒಳ್ಳೆ ವ್ಯೂ ಕಾಣಿಸುತ್ತಪ್ಪ ನೋಡ್ತಾ ಇದ್ರೆ. ನೋಡಿ ಎಷ್ಟು ಚೆನ್ನಾಗಿದೆ. ಒಳ್ಳೆ ವೆದರ್ ಬೇರೆ, ಬೆಳ್ ಬೆಳಿಗ್ಗೆನೆ ಕೋಲ್ಡ್ ವೆದರ್, ಬಿಸಿಲಲ್ಲಿ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಇವಾಗ ಒಳ್ಳೆ ಮಸ್ತಾಗಿ ಕಾಣಿಸ್ತಾ ಇದೆ, ಸೂಪರ್. ಒಳ್ಳೆ ವ್ಯೂ ಸಿಕ್ತಂಗಾಯ್ತು ಬೆಳ್ ಬೆಳಿಗ್ಗೆನೆ. ಬನ್ನಿ ಹಂಗೆ ಒಳ್ಳೆ ಗಾಳಿನ ಸೇವಿಸ್ಕೊಂಡು ಹೋಗೋಣ. ಬೆಳಿಗ್ಗೆ ಹೊತ್ತು ಪರಿಶುದ್ಧ ಗಾಳಿ ಸಿಗೋದು, ಹೋಯ್ತಾ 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 ಪರಿಶುದ್ಧ ಸಿಗಲ್ಲ. ಅದಕ್ಕೆ ಇವಾಗ ಇಲ್ಲಿರೋ ವೆದರ್ ನೋಡ್ತಾ ಇದ್ರೆ ಗುರು, ಒಡಿಶಾ ಟ್ರಿಪ್ಪು ಗ್ಯಾಪ್ನಾಗ ಬರುತ್ತೆ. ಸೇಮ್ ವಿಜಯವಾಡ ಆದ್ಮೇಲೆ ರಾಜಮಂಡ್ರಿ ಕ್ರಾಸ್ ಆದ್ಮೇಲೆ ರೋಡ್ ಹೈವೇ ಮಾತ್ರ ಹಿಂಗೆ ಇತ್ತಿದ್ದು. ಅಕ್ಕಪಕ್ಕ ಎಲ್ಲ ಭತ್ತ ಭತ್ತ ಬೆಳೀತಿದ್ರು ಅಲ್ಲಿ ಜಾಸ್ತಿ, ಪೈರೆಲ್ಲ ಹಾಕಿದ್ರು. ಬಟ್ ಇಲ್ಲಿ ಯಾವ್ದೋ ಬೆಳೆ ಬೆಳೀತವ್ರೆ. ಯಾವ ಬೆಳೆ ಇದು? ಹುಳ್ಳಿಕಾಯ ಏನೋ ಬೆಳೀತವ್ರ. ಟೋಲು ಬಂದ್ಬಿಡ್ತಲ್ಲ ಗುರು, ಯಾವ್ದೋ ಇದು ಅಲ್ಲೇ. ರಾತ್ರಿ ನಿದ್ದೆನೇ ಚೆನ್ನಾಗಿ ಬರ್ಲಿಲ್ಲ ಗುರು. ಬೆಡ್ ಯಾಕೋ ವರ್ಕ್ ಸರಿಗೆ ವರ್ಕೌಟ್ ಆಗ್ಲಿಲ್ಲ. ಅದನ್ನ ಕರೆಕ್ಟಾಗಿ ಇಲ್ಲಿ ಕರೆಕ್ಟಾಗಿ ಕವರ್ ಮಾಡ್ಬಿಟ್ಟು ಉದ್ದ ಇಕ್ಬಿಟ್ಟು ಮಲ್ಕೋಬೇಕಾಯ್ತು. ನಾವು ಅರ್ಧಂಬರ್ಧ ನಿದ್ದೆ ಕಣ್ಣಲ್ಲಿದ್ವಲ್ಲ, ಅದಕ್ಕೆ ಹೆಂಗ್ ಹೆಂಗ್ ಬೇಕೋ ಹಂಗೆ ಹಂಗೆ ಹಾಕೊಂಡ್ ಮಲ್ಕೊಬಿಟ್ಟು, ಅದಕ್ಕೆ ಹೆಂಗ್ ಹೆಂಗ್ ಬೇಕೋ ಹಂಗಂಗೆ ನಿದ್ದೆ ಆಗೋಯ್ತು ಅರ್ಧಂಬರ್ಧ. ಪೂರ್ತಿ ಸಮಾಧಾನ ಆಗ್ಬೇಕು ಗುರು. ನಿದ್ದೆ ಮಾಡಿದ್ರೆ ಒನ್ ಅವರ್ ಮಲ್ಗೋದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಆರಾಮಾಗಿ ನೆಮ್ಮದಿ ಇರಬೇಕು. ನೆಮ್ಮದಿನೇ ಇರಲಿಲ್ಲ ಗುರು. ಇನ್ನೇನು ಅನ್ಲೋಡ್ ಪಾಯಿಂಟ್ ರೀಚ್ ಆಗಕ್ಕೆ ಇನ್ನೊಂದು ಆರರಿಂದ ಆರೂವರೆ ಕಿಲೋಮೀಟ್ರ್ ಇದೆ. ಆರೂವರೆ ಕಿಲೋಮೀಟ್ರ್ ಹೋಗ್ಬಿಟ್ರೆ ಅನ್ಲೋಡ್ ಪಾಯಿಂಟ್ ಒಳಗಡೆಗೇನೆ ಬಿಟ್ಬಿಡೋದು, ಕಂಪ್ನಿ ಒಳಗಡೆಗೇನೆ. ಯಾಕೆ ಅಂದ್ರೆ ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಬರಬೇಕು. ಹೈವೇ ಪಕ್ಕದಲ್ಲೇ ಇರೋದು ಕಂಪ್ನಿ. ರಾತ್ರಿ ಲೊಕೇಶನಲ್ಲಿ ನೋಡ್ಕೊಂಡು ಬಂದಿದ್ದು ನಾನು. ಸೊ ಹೈವೇ ಪಕ್ಕದ್ರಲ್ಲೇ ಇರೋದ್ರಿಂದ ಒಂದು ಸ್ವಲ್ಪ ಈಸಿ ಆಯಿತು. ಯಾಕೆಂದ್ರೆ ಹುಬ್ಳಿ ಸಿಟಿ ಒಳಗಡೆ ಹೋಗಿ ಆಚೆ ಬರೋದು ಸ್ವಲ್ಪ ತಲೆನೋವು, ನೋ ಎಂಟ್ರಿಗಳು ಕೂಡ ಇದ್ದಾವೆ. ಸೊ ಹಾಗಾಗಿ ಇದು ಆಚೆ ಇರೋದ್ರಿಂದ ಯಾವಾಗ ಹೋದ್ರೂ ಅನ್ಲೋಡ್ ಆಗುತ್ತೆ ಅನ್ನೋ ಒಂದು ಧೈರ್ಯ ಕೂಡ ಇತ್ತು. ಬೇಗ ಬೇಗ ಬಂದಿದ್ದೀನಿ. ಆದ್ರೂ ಬೆಳಿಗ್ಗೆನೆ ಒಂಬತ್ತುವರೆ ಆಗಿದೆ ಆಲ್ರೆಡಿ ಟೈಮು.
ಬೇಗ ಹೋಗಿ ಖಾಲಿ ಮಾಡ್ಕೊಳ್ಳುವ ಅಂತ ಪ್ಲಾನ್ ಮಾಡಿದ್ದೀನಿ. ಬಟ್ ಖಾಲಿ ಎಷ್ಟೊತ್ತಿಗೆ ಆಗುತ್ತೆ ಅನ್ನೋದು ಕನ್ಫರ್ಮ್ ಇಲ್ಲ. ಅಷ್ಟ್ರಲ್ಲಿ ಯಾವ್ದಾರ ಬೇರೆ ಲೋಡ್ನ ಹುಡ್ಕೋವ, ಹುಡ್ಕೊಂಡು ಬೆಂಗ್ಳೂರಿಗೆ ಮಾಡಬೇಕು ಅನ್ಕೊಂಡಿದ್ದೀನಿ. ಆದ್ರೆ ಬೆಂಗಳೂರು ಹೈದರಾಬಾದ್ ನೋಡೋಣ, ಯಾವ ಕಡೆ ಆಗುತ್ತೆ ಆ ಕಡೆ ಮಾಡೋಣ. ಬನ್ನಿ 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 ಬನ್ನಿ, ಬೇಗ ಬೇಗ ಹೋಗೋಣ. ನೋಡಿ ಇಲ್ಲೇ ಈ ಬಿಲ್ಡಿಂಗ್ ಪಕ್ಕದಲ್ಲೇ ಬಿಲ್ಡಿಂಗ್ಗಳು ಏನ್ ಕಾಣಿಸ್ತಾ ಇದೆ ಫ್ಯಾಕ್ಟ್ರಿ, ಅದೇ ಫ್ಯಾಕ್ಟ್ರಿಗೆ ಬರಬೇಕು ಅನ್ಸುತ್ತೆ. ಮುಂದೆ ಹೋಗಿ ಯೂ ಟರ್ನ್ ಮಾಡ್ಕೊಂಡ್ ಬರ್ಬೇಕು ನಾವು ಸರ್ಕಲ್ಗೆ. ಇದೊಂದೇ ರಿಸ್ಕ್ ಇರೋದು. ರಿಸ್ಕ್ ಏನಿಲ್ಲಪ್ಪ, ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಮುಂದೆ ಹೋಗಿ ಊಟ ಮಾಡ್ಕೊ ಬರೋದಕ್ಕೆ. ಇಲ್ಲಿ ಒಳಗಡೆ ಅನ್ಸೋದು, ಇಲ್ಲೇ ತೋರಿಸ್ತಾ ಇದೆ. ಇದೇ ಗೋಡನ್ ಇರ್ಬೇಕು. ಇಲ್ಲಿ we are L ಇರುತ್ತೆ, ಇಲ್ಲ ಎಲ್ ಜಿ ಇರುತ್ತೆ, ಎರಡರಲ್ಲಿ ಯಾವ್ದಾರ ಒಂದು ಗೋಡನ್ ಇರುತ್ತೆ. ಬನ್ನಿ ಹೋಗಿ ಊಟ ಮಾಡ್ಕೊಂಡ್ ಬರೋಣ ಮುಂದೆ. ಸೊ we are godown ಒಳಗಡೆ ಎಂಟ್ರಿ ಆಗಿದ್ದೀವಿ, we are L godown ಒಳಗಡೆ. ಬಟ್ ಅವ್ರಿಗೆ ಅಡ್ರೆಸ್ಸೇ ಹೇಳಕ್ ಬರ್ತಾ ಇಲ್ಲ ಗುರು. We are L godown ಪಕ್ಕನ ಅಂದ್ರೆ ಇಲ್ಲ ಅಪೋಲೋ ಟೈ ಅಪೋಲೋ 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 ಅಂತವ್ರೆ. ಸೊ ನಾವು ಆಮೇಲೆ ಬಂಕ್ ಅವ್ರ ಕೈಲಿ ಕೊಟ್ಬಿಟ್ಟು ಇಲ್ಲೇ ಹಿಂದ್ಗಡೆ ಡೀಸೆಲ್ ಹಾಕ್ಸ್ತೇವೆ ಒಂದು ಸಾವಿರ ರೂಪಾಯಿಗೆ. ಸೊ ಅಲ್ಲಿ ಕೊಟ್ಬಿಟ್ಟು ಇವಾಗ ಅಪೋಲೋ ಹೆಲ್ತ್ ಲಿಮಿಟೆಡ್ ಅಲ್ಲಿಗೆ ಬಂದಿದ್ದೀವಿ. ಗಾಡಿ ಎಲ್ಲ ಹಾಕ್ಬೇಕಪ್ಪ, ಇಲ್ಲಿ ಇಲ್ಲೇ ಹಾಕಿದ್ದೀವಿ. ಹ್ಞೂ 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 ಸೆಕ್ಯೂರಿಟಿ ಹತ್ರ ಹೋಗಿ ಬಿಲ್ಲಲ್ಲಿ ಎಂಟ್ರಿ ಮಾಡಿಸ್ಬಂದೆ. ಇಲ್ಲಿ ಅನ್ಲೋಡ್ ಮಾಡೋಕ್ಕೆ ಹೊರಗಡೆಯಿಂದ ಲೇಬರ್ಸ್ ಬರಬೇಕಂತೆ. ಸೊ ಟ್ರಾನ್ಸ್ಪೋರ್ಟ್ ಅವ್ರು ಆಲ್ರೆಡಿ ಲೇಬರ್ ಅವ್ರ ನಂಬರೆಲ್ಲ ಕೊಟ್ಟಿದ್ದರು. ಬಟ್ ಇಲ್ಲಿ ಇವಾಗ ಅವ್ರು ಏನಾರ ಡೌಟಲ್ಲಿ ಹೇಳ್ತವ್ರೆ ಅವರು. ಅವ್ರೇನು ಬರಲಿಲ್ಲ ಅಂದರೆ ಇವ್ರ ಕಡೆ ಅವ್ರದ್ದೇ ಬೇಗ ತೊಗೊಬೇಕು ಲೇಬರ್ನ, ಇವರೇ ಕೊಡ್ತಾರಂತೆ. ಸೊ ಬೇಗ ಆದರೆ ಅನ್ಲೋಡ್ ಮಾಡ್ತಾರಂತೆ ಲೇಬರ್ಗಳು ಬೇಗ ಬಂದರೆ, ಇಲ್ಲ ಅಂದರೆ ಲೇಟ್ ಆಗುತ್ತೆ, ಬೇರೆ ಗಾಡಿ ಹಾಕ್ಕೊಂತೀವಿ ಅನ್ಲೋಡ್ಗೆ ಅಂತ ಹೇಳ್ತವ್ರೆ. Apollo health co limited company ಬಂದಿರೋದು ನಾವು ಅನ್ಲೋಡ್ಗೆ. ನೋಡೋಣ ಎಷ್ಟೊತ್ತಾಗುತ್ತೆ, ಲೇಬರ್ ಎಷ್ಟು ಗಂಟೆಗೆ ಬರ್ತಾರೆ ಅಂತ ಕಾದು ನೋಡುವ.
ನಿನಗೆ ನೋಡ್ಬಾಪ ಇಲ್ಲ ಅಂದೆ ನಿನ್ನ.
ಅಲ್ಲ ಇವ್ರು ಕಟ್ಟಾರಿಕೋಬೇಕು ತಾನೆ ಇವರು.
ಇಲ್ಲಿ ಇರಂಗಿಲ್ಲ ಅದ, ಇಲ್ಲಿ ಬರ್ಬೇಕಾರೆ ಬರ್ತೈತೆ ನಿಂಗೆ?
ನನಗೆ ಗೊತ್ತಿಲ್ಲ, ಅದು ಓಪನ್ ಮಾಡೋಕ್ಕೆ ಬರಲ್ಲ ನನಗೆ.
ಹ್ಞೂ, ಹಿಂಗೆ ಮಾಡಲಿ ಹಿಂಗೆ.
ನನಗೆ ಗೊತ್ತಿಲ್ಲ ಕಾರಣ, ಅದು ಓಪನ್ ಮಾಡೋದೇ ಗೊತ್ತಿಲ್ಲ ನನಗೆ.
ಹಿಂಗೆ ಹೊಡಿಲಿ.
ಹೊಟ್ಬಿಡ್ರಿ ಹಂಗೆ.
ಹ್ಞೂ,
ಹಂಗೆ ಹೊಡ್ರಿ ಹೊಡ್ರಿ.
ನಡೀತೈತಲ್ಲ.
ಹಾಂ, ಹೊಡ್ರಿ. ಎಷ್ಟಕ್ಕೆ ಹೊಡ್ಬೇಕ?
ಹಾಂ, ಡೋರ್ ಹಾಕಿ ಬೆಂಡ್ ಮೇಲೆ. ಓ ಅಣ್ಣ, ನೀವು ಸುಮ್ಮನೆ ಇಲ್ಲಿ ಬೆಂಡ್ ಆಯ್ತದ ನೋಡಿ, ಸುಮ್ಮನೆ ಡೆಂಟ್ ಆಯ್ತದ ಇಲ್ಲಿ, ಹೋಗಲ್ಲ ಏನಿಲ್ಲ.
ಅದಕ್ಕೆ ಹೇಳತ್ತೇನೆ.
ಇರ್ಲಿ, ಹಾಕಿ ಎಬ್ಸ್ರಿ.
ಇದಾಗ ಹಿಂಗೆ ಹೊಡಿಬೇಡ ಬಿಡು.
ಇರು ಇರು, ಒಳಗೆ ಹಾಕಿ ಎಬ್ಸ್ರಿ ಎಬ್ಸ್ರಿ.
ಹ್ಞೂ ಅಲ್ಲ, ಬರೀ ಹಿಂಗೆ ಮಾಡಿ ಮಾಡಿ ಡೋರೆಲ್ಲ ಮುರಿದಾಕ್ತೀರ ಕಾರಣ ನೀವು.
ಅದಕ್ಕೆ ನಿನಗೆ ಹೇಳಿದೆ ನಾ.
ಕಟ್ರೆ ಇಲ್ಲಿ ಕಟ್ರಿ ಕಾಂಬೇಕು ಇಲ್ಲಿ ಕರ್ಸ್ಮೇಲೆ. ಕಟ್ರು ಇಲ್ಲ ಅಂದಮೇಲೆ ಯಾಕೆ ಕಳಿಸ್ಬೇಕು?
ಸಿಕ್ಕುಡ್ತಾರೆ. ಹಾಂ, ಹೊರಸ್ ತೆಗೆದು ಅದು ಇವು ವಯಸ್ಸಾದ ಬರ್ಬೇಕು ನೋಡ್ರಿ. ಹಾಂ, ಆಯ್ತು.
ಕಟ್ರಿಗಳೆಲ್ಲ ನೋಡಿ ಎಷ್ಟು ಡ್ಯಾಮೇಜ್ ಐತೆ ಡೋರ್ಗಳೆಲ್ಲ. ಇದು ಮತ್ತೆ ಲಾಕ್ ಕೂರುತ್ತಾ ನೋಡಿ.
ಹೇಳಿ ಹೇಳಿ. ಹ್ಞೂ, ಮುಂದೆ ಹೋಗಿತ್ತವ.
ಕಟ್ರುಗಳಿಲ್ವಣ್ಣ ನಿಮ್ಮ ಇದರಲ್ಲಿ ಶಾಪಲ್ಲಿ? ನಿಮ್ಗೆ ಲಾಕ್ ಸುಮ್ಮನೆ ಸೀಲ್ ಹಾಕಿದ್ರೆ ವೇಸ್ಟ್ ಅಲ್ವಾ? ಕಟ್ರು ಸುಮ್ಮನೆ ನಮ್ಮದೊಂದು ಪ್ರಿಫರೆನ್ಸ್ಗೋಸ್ಕರ ಒಂದು ವಿಡಿಯೋ ತಗೊಂಡೆ. ಆಮೇಲೆ ನಾವು ತಗೊಂಡೋಗಿ ಡ್ಯಾಮೇಜ್ ಮಾಡಿದ್ವಿ, ಹಂಗೆ ಹಿಂಗೆ ಕಂಪ್ಲೇಂಟ್ ಮಾಡ್ಬಿಟ್ಟವ್ರಂತ. ಹಾಂ,
ಗಾಡಿ ಯಾವ ಗಾಡಿ ಅನ್ಕೊಳ್ಳಿ.
ಟೈಮ್ ಬಂದು ಎರಡು ಗಂಟೆ ಐವತ್ತು ನಿಮಿಷ ಆಗಿದೆ. ಇವಾಗ ಗಾಡಿ ಖಾಲಿ ಮಾಡಿದ್ದಾರೆ. ಗಾಡಿ ಇವಾಗ ಸೈಡಿಗೆ ಬಿಡಬೇಕು. ಸೊ ತುಂಬ ಲೇಟ್ ಮಾಡ್ಬಿಟ್ರು ಅವರು. ಬೆಳಿಗ್ಗೆ ಬೇಗ ಬಂದಿದ್ದೀನಿ, ಲೇಟ್ ಮಾಡ್ರಲ್ಲ ಅವರು. ವೈ ರಿಸೀಡ್ ಒಂದು ಇಸ್ಕೊಂಡು ಇಲ್ಲಿಂದ ಹೊರಡ್ಬೇಕು ಇಷ್ಟೇ. ಆಮೇಲೆ ಬೆಳಗಿಂದ ಹುಡುಕ್ತೆ ಗುರು ಗ್ರೂಪಲ್ಲಿ ಅದು ಲೋಡ್ಗಳೇ ಇಲ್ಲ. ಹುಬ್ಳಿಯಿಂದ ತುಂಬ ಕಮ್ಮಿ ಇದ್ದಾವೆ ಲೋಡ್ಗಳು. ಏನು ಮಾಡೋಕ್ಕಲ್ಲ, ನೋಡ್ಕೊಂಡು ಬೇರೆ ಏನಾರ ಆದರೆ ಮಾಡ್ಕೊಂಡು ಹೋಗೋಣ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.